ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದಿದೆ Congress ಪಕ್ಷ. JairamRamesh ಅವರು ಹೇಳ್ತಾರೆ, ನಾವು ಎಲ್ಲಿಯೂ ನಿಮ್ಮ ಆಸ್ತಿಯನ್ನ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿಲ್ಲ. ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇನೆಂದರೆ caste based socio economic survey ಮಾಡಿಸ್ತೀವಿ ಅಂತ ಹೇಳಿದ್ದೇವೆ ಅಂತ. ಇದಕ್ಕೆ ಅಳಿಯ ಅಲ್ಲ ಮಗಳ ಗಂಡ ಅಂತ ನಮ್ಮ ಕಡೆ ಹೇಳ್ತಾರೆ. ಇದಕ್ಕೆ ಅಂದರೆ ನಿಮ್ಮ ಜಾತಿ ಆಧಾರದ ಮೇಲೆ ನಿಮ್ಮ ಆಸ್ತಿ ಎಷ್ಟಿದೆ, ನಿಮ್ಮ ಜಾತಿ ಯಾವುದು ಅಂತ ನೋಡ್ತಾ ಅದರ ಸಮೀಕ್ಷೆ ಮಾಡಿಸ್ತೀವಿ ಅಂತ. ಅಲ್ಲ ರೀ, ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಷ್ಟು ಬೇಕಾದರೂ ಆಸ್ತಿ ಮಾಡಬಹುದು. ಆಸ್ತಿ ಮಾಡುವುದು ಅಪರಾಧ ಅಲ್ಲವೇ ಅಲ್ಲ. ನೀವು ಆಸ್ತಿ ಮಾಡಿದ್ದಕ್ಕೆ ಆದಾಯ ಕರವನ್ನು ಕಟ್ಟಬೇಕು. ಎಷ್ಟು ಬೇಕಾದರೂ ಆಸ್ತಿ ಮಾಡ್ರಿ. ಆದರೆ ಇವತ್ತು RahulGandhi ಆಲೋಚನೆ ಮಾಡ್ತಾ ಇರೋದೇನೆಂದರೆ, ಕಮ್ಯುನಿಸ್ಟ್ ಸಿದ್ಧಾಂತ ಏನಿದೆ ಅದನ್ನು ಭಾರತದಲ್ಲಿ ಅಳವಡಿಸಬೇಕು ಅನ್ನುವಂಥ ಧೋರಣೆಯಲ್ಲಿ ಇವರು ಮಾತಾಡ್ಕೊಂಡು ಹೊಂಟಾರೆ. ಎಲ್ಲಿ ಮಾತಾಡಿದ್ರು ಇವರು, ಎಲ್ಲಿ ಇವ್ರಿಗೆ ಎಡವಟ್ಟಾತು ನೋಡಿ. ಮಜಾ ಹೆಂಗಂದ್ರೆ, ಯಾವಾಗ ಯಾವಾಗ RahulGandhi ಇದು ಗೇಮ್ ಚೇಂಜರು, ಈ ವಿಷಯವನ್ನು ಇಟ್ಕೊಂಡು ನಾನು ಮಾತಾಡಿದರೆ ಭಾರತೀಯ ಜನತಾ ಪಕ್ಷ ತತ್ತರಿಸಿ ಹೋಗತ್ತೆ ಅಂತ ಆಲೋಚನೆ ಮಾಡಿರ್ತಾರೆ. ಆ ಸಂದರ್ಭದೆಲ್ಲ ಭಾರತೀಯ ಜನತಾ ಪಕ್ಷ ಅದೇ ಅವರ ಹಗ್ಗವನ್ನು ಅವರಿಗೆ ಸುತ್ತುವ ಕೆಲಸವನ್ನು ಮಾಡುತ್ತೆ. ವಿಶೇಷವಾಗಿ NarendraModi ಅವರು. ಇವರು ಗೂಗ್ಲಿ ಹಾಕ್ತಾರೆ, NarendraModi ಅವರು ಸಿಕ್ಸರ್ ಹೊಡಿತಾರೆ. ಪ್ರತಿ ಸಲ ಗಮನಿಸಿ ನೋಡ್ರಿ, ಯಾವಾಗ ಯಾವಾಗ ಇವರು ಇಶ್ಯೂ ತಗೋತಾರೋ ಅದೇ ಇಶ್ಯೂ ತಗೊಂಡು NarendraModi ಅವರು ಅದನ್ನು ಅವರಿಗೆ ಉಲ್ಟಾ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹೈದರಾಬಾದ್ನಲ್ಲಿ ಮಾತಾಡ್ತಾರೆ ಇವರು. ಹೈದರಾಬಾದ್ನಲ್ಲಿ ಮಾತಾಡ್ತಾ ಹೇಳ್ತಾರೆ, ನಿಮ್ಗೆ ಗೊತ್ತು ಹೈದರಾಬಾದ್ನಲ್ಲಿ ನಿರ್ಣಾಯಕ ಮತಗಳು ಶಾಂತಿ ಬಾಂಧವರ ಮತಗಳು, ಅವರನ್ನು ಹೇಗಾದರೂ ಮಾಡಿ ಓಲೈಸಬೇಕು ಅನ್ನೋದು Congress ನ ಯಾವತ್ತಿದ್ರೂ ಗುರಿಯಾಗಿರುವಂಥದ್ದು. ಅವ್ರು ಹೇಳ್ತಾರೆ, ನಾವು ಎಲ್ಲ ಆಸ್ತಿಯನ್ನು ನಾವೆಲ್ಲ ಕಡೆ ಅದರ ಸರ್ವೇಕ್ಷಣೆಯನ್ನು ಮಾಡಿಸ್ತೀವಿ, ಅದನ್ನು ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಮಾಡ್ತೀವಿ. ನೋಡಿ ಹೆಂಗಿದೆ, ನಮ್ಮ ಆಸ್ತಿ ಇವರು ಹಂಚಿಕೆ ಮಾಡ್ತಾರಂತೆ. ಯಾರಾದರೂ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇದೆಯಾ? ಬೇರೆ ಇಕ್ವಾಲಿಟಿ ಆಧಾರದಲ್ಲಿ ಇದು ಆಸ್ತಿಯನ್ನು ಹಂಚೋದು ಅದು ಹೆಂಗ್ರಿ ಸಾಧ್ಯ? ಅಲ್ರಿ, ರಷ್ಯಾದಲ್ಲೇ ಇದು ಸಾಧ್ಯ ಆಗಲಿಲ್ಲ, ಅಟ್ಟರ್ ಫೇಲ್ಯೂರ್ ಆಗೋಯಿತು. ಚೈನಾದಲ್ಲಿ ಕಮ್ಯುನಿಸ್ಟ್ ಪಾಲಿಸಿ ನಡೆಯುವಂಥ ಸ್ಥಿತಿಯಲ್ಲಿಲ್ಲ. ಹಾಗಿರುವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂಥ ಭಾರತ ದೇಶದಲ್ಲಿ ನೀವು ಉಳ್ಳವರಿಂದ ಕಿತ್ಕೊಂಡು ಉಳಿದವ್ರಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿದರೆ ಯಾರಾದರೂ ಇದನ್ನು ಒಪ್ಪಲಿಕ್ಕೆ ಸಾಧ್ಯವಾ? ಅದು ಸಾಧುವ ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ವಾಸ್ತವವಾಗಿ ಸಾಧ್ಯವಿದೆಯಾ? ಇವರು ಹೇಳೋದು ಹೆಂಗಿರುತ್ತೆ ಅಂದರೆ, ಈ ಕ್ಷಣಕ್ಕೆ ಅಲ್ಲಿಯ ಜನರನ್ನು ಓಲೈಸಿಬಿಡಬೇಕು, ಅವರು ಓಹೋ ಓಹೋ ಅಂತ ಕೂಗಿಬಿಡ್ಬೇಕು, ಅದೆಲ್ಲ ಮತವಾಗಿ ಪರಿವರ್ತನೆ ಆಗಿಬಿಡಬೇಕು, ಹಾಗೆ ಪರಿವರ್ತನೆ ಆದ್ಮೇಲೆ ಮುಂದೆ ನೋಡ್ಕೊಳ್ಳೋಣ ಅಂತ. ನಾ ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ ನಮ್ಮ ಬುಲೆಟಿನಲ್ಲಿ ಏನಂತ, ಬಳ್ಳಾರಿಯಲ್ಲಿ ಇವರು ಭಾಷಣ ಮಾಡ್ತಿರ್ತಾರೆ. ಅಲ್ಲಿ ವಡ್ರ ಬಂಡೆ ಅಂತಿದೆ, ಜ್ಯೋತಿ ಟಾಕೀಸು ಅಂತ. ಆ ವಡ್ರ ಬಂಡೆ ಹತ್ರ ಜೈನ್ ಮಾರ್ಕೆಟ್ ಅಂತದ, ಅಲ್ಲೆಲ್ಲ ಈ ಜೀನ್ಸ್ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ. ಸಂಪೂರ್ಣವಾಗಿ ಜೈನ್ ಕಮ್ಯುನಿಟಿ ಇರುವಂಥ ಬಾಂಧವರಿರುವ, ಜೈನ್ ಬಾಂಧವರಿರುವಂಥ ಪ್ರದೇಶ ಅದು. ಅಲ್ಲಿ ಭಾಷಣ ಮಾಡ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಜೀನ್ಸ್ ಇಂಡಸ್ಟ್ರಿಗೆ ನಾನು ಅಂತಾರೆ, ಅಲ್ಲಿಗೆ ನಿಲ್ಲಿಸ್ತಾರೆ. ಪಕ್ಕದಲ್ಲಿದ್ದವ್ರು ಕಿವಿಯಲ್ಲಿ ಕೇಳ್ತಾರೆ, ಎಷ್ಟು ಹೇಳಿ ಅಂತ. ಅವ 500 ಕೋಟಿ ಅಂತ ಹೇಳು ಅಂತಾರೆ. ಇವರು 500 ಕೋಟಿ ಹೇಳೋ ಬದಲು 5,000 ಅಂತಾರೆ, ಆಮೇಲೆ 500 ಕೋಟಿ ಅಂತಾರೆ. ಬಾಯಿಗೆ ಬಂದ ಹಾಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಕರ್ನಾಟಕದಲ್ಲಿ ಇವರ ಧೋರಣೆಯನ್ನು ತಗೊಳ್ಳಿ. ಪಂಚಭಾಗ್ಯಗಳನ್ನ ಅನೌನ್ಸ್ ಮಾಡಿದ್ರು. ಪಂಚಭಾಗ್ಯವನ್ನು ಸಂಪನ್ಮೂಲ ಆಧಾರಿತವಾಗಿ ಅದಕ್ಕೊಂದು ನೀಲನಕ್ಷೆಯನ್ನು ತಯಾರಿ ಮಾಡಿದಂಥ ಸ್ಕೀಮ್ ಅಲ್ಲವೇ ಅಲ್ಲ, ಯೋಜನೆ ಅಲ್ಲವೇ ಅಲ್ಲ. ಇದರ ಅನುಷ್ಠಾನದ ಬಗ್ಗೆ ಅವ್ರಿಗೆ ಅನುಮಾನ ಇತ್ತು. ಇಲ್ಲಿ ನಮ್ಮದು ಸರ್ಕಾರ ಅಧಿಕಾರಕ್ಕೆ ಬರೋದಿಲ್ಲ, ಹೇಳೋದು ಹೇಳಿಬಿಡೋಣ, ಗಾಳಿಯಲ್ಲಿ ಗುಂಡು ಹೊಡೆಯೋಣ, ತಾಗಿದ್ರೆ ಯಾರಿಗಾರ ತಾಗಲಿ ಅನ್ನುವಂಥ ಆಲೋಚನೆ ಇತ್ತು. ಅವರ ಅದೃಷ್ಟವಶಾತ್, ನಮ್ಮ ದುರದೃಷ್ಟವಶಾತ್ Congress ಅಧಿಕಾರಕ್ಕೆ ಬಂದ್ಬಿಡ್ತೀವಿ. ಆದರೆ ಬಾಯಿಗೆ ಬಂದ ಹಾಗೆ ಪ್ರಿಯಾಂಕಾ ವಾಡ್ರಾ, ರಾಹುಲ್ ಗಾಂಧಿ ಅವರು ಎಲ್ಲೆಲ್ಲಿ ಸ್ಕೀಮ್ಗಳನ್ನು ಅನೌನ್ಸ್ ಮಾಡಿದರು, ಗೃಹಲಕ್ಷ್ಮಿ ಇರ್ಬೋದು ಅಥವಾ ಉಚಿತ ಬಸ್ ಪ್ರವಾಸ ಇರ್ಬೋದು, ಇದೆಲ್ಲ ಸ್ಕೀಮ್ಗಳಿದಾವಲ್ಲ, ಯಾವುದಕ್ಕೂ ಮುನ್ನೆಚ್ಚರಿಕೆಯ ದೃಷ್ಟಿ ಪೂರ್ವಯೋಜಿತವಾಗಿ ಮಾಡಿದಂಥ ಒಂದೇ ಒಂದು ಸ್ಕೀಮ್ ಆಗಿರಲಿಲ್ಲ. ಮುಂದೆ ಎಡವಟ್ಟಾಯಿತು. ಈಗಲೂ ಕರ್ನಾಟಕ ಸರ್ಕಾರ ಯಾವ ರೀತಿ ಆರ್ಥಿಕ ಮುಗ್ಗಟ್ಟಿನಿಂದ ನರಳ್ತಾ ಇದೆ ಅನ್ನೋದು ತುಂಬ ಚೆನ್ನಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಅದೇ ರೀತಿಯಾಗಿ ಈ ದೇಶದ ಜನರ ಆಸ್ತಿ ಏನಿದೆ, ಈ ಆಸ್ತಿಯನ್ನು ಡಿಸ್ಟ್ರಿಬ್ಯೂಷನ್ ರೀಡಿಸ್ಟ್ರಿಬ್ಯೂಷನ್ ಮಾಡುವಂಥ ಇವರ ಆಲೋಚನೆ ಏನಿದೆ ಅದನ್ನು ಅಲ್ಲಿ ಹರಿಬಿಡ್ತಾರೆ ಅವರು, ರಾಹುಲ್ ಗಾಂಧಿ ಅವರು. ಇದರಿಂದ NarendraModi ತತ್ತರಿಸಿ ಹೋಗ್ಬಿಡ್ತಾರೆ ಅನ್ನುವಂಥ ಆಲೋಚನೆ ಇವ್ರದ್ದಾಗಿತ್ತು. ಆದರೆ NarendraModi ಗೆ ಇಂಥ ಬಾಲ್ಗಳನ್ನೆಲ್ಲ ಸಿಕ್ಸರ್ ಹೆಂಗೆ ಹೊಡಿಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದೇ ರಾಹುಲ್ ಗಾಂಧಿ ಈ ಹಿಂದೆ ನೀವು ಆಲೋಚನೆ ಮಾಡಿ ನೋಡಿ, ಎಷ್ಟು ಜನ ಹಿಂದುಳಿದ ವರ್ಗಗಳ IAS officer ಇದ್ದಾರೆ ಅಂತ ಲೆಕ್ಕ ಕೇಳಲಿಕ್ಕೆ ಶುರು ಮಾಡಿದರು. ಅಷ್ಟೇ ಅಲ್ಲ, ವಾರಣಾಸಿಗೆ ಹೋಗಿದ ಬಂದಂಥ ವಾರಣಾಸಿನಲ್ಲಿ ಅವರು ರ್ಯಾಲಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಪತ್ರಕರ್ತರಲ್ಲಿ ಎಷ್ಟು ಜನ BC ಇದ್ದೀರಿ ಅಂತ ಕೇಳಿದರು. ಅಷ್ಟೇ ಅಲ್ಲ, ನಿಮ್ಮ ಓನರ್ದು ಯಾವ ಜಾತಿ ಅಂತ ಕೇಳಿದರು. Congress ಇನ ಒಂದು ಧೋರಣೆ ಏನಿದೆ ಅಂದರೆ, ಈ ದೇಶದಲ್ಲಿ ಹಿಂದುತ್ವ ಅನ್ನೋದು ಪ್ರಖರವಾಗಕೂಡದು, ಬಹುಸಂಖ್ಯಾತ ಹಿಂದೂಗಳು ಒಗ್ಗಟ್ಟಾಗಬಾರದು, ಅವರನ್ನು ವಿಭಜಿಸಬೇಕು. ಹೇಗೆ ವಿಭಜಿಸಬೇಕು? ಅವ್ರನ್ನ ಜಾತಿಯ ಆಧಾರದಲ್ಲಿ ವಿಭಜಿಸಬೇಕು. ನಿನಗೆ ನೋಡು ಕೊಟ್ಟಿಲ್ಲ, ನಿನಗೆ ಕೊಡ್ತಾ ಇದ್ದಾರೆ, ನಿನಗೇನು ಸಿಕ್ಕಿಲ್ಲ ಇವ್ರಿಗೆ ಸಿಕ್ಕಿದೆ, ಮೇಲ್ವರ್ಗದವರು ಎಲ್ಲ ಸವಲತ್ತುಗಳನ್ನ ಪಡಿತಾ ಇದ್ದಾರೆ, ಕೆಳವರ್ಗದವರು ಹಾಗೆ ಇದ್ದೀರಿ. ಇದೇ ರೀತಿಯದಾದಂಥ ನರೇಟಿವನ್ನು, ನಿರೂಪಣೆಯನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಇವ್ರು ಮಾಡೋದು. ಮೊನ್ನೆ ಮಾಡಿದ್ದಂಥ ರ್ಯಾಲಿ ಏನು ಮಾಡಿದ್ದು? ಆದಿವಾಸಿಗಳಿಗೆ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ಕೊಟ್ಟೇ ಇಲ್ಲ, ನಮ್ಮ ಸರ್ಕಾರ ಬಂದರೆ ಎಲ್ಲ ಸವಲತ್ತು ಕೊಡ್ತೀವಿ ಆದಿವಾಸಿಗಳಿಗೆ ಅಂತ ಇವರು ಮೊನ್ನೆ ವಿಪಕ್ಷಗಳ I.N. ಇದೆಯಲ್ಲ, ಅಲ್ಲಿ ರ್ಯಾಲಿಯಲ್ಲಿ ಭಾಷಣ ಮಾಡ್ತಾ ಹೇಳಿದರು. ನೋಡಿದರೆ ಈ ದೇಶದ ರಾಷ್ಟ್ರಪತಿಯವರಿದ್ದಾರಲ್ಲ, ಅವರು ಆದಿವಾಸಿ ಜನಾಂಗದಿಂದ ಬಂದಂತಹ ಮಹಿಳೆ. ಅದಕ್ಕಿಂತ ದೊಡ್ಡ ಸ್ಥಾನ ಯಾವುದಿದೆ ಭಾರತ ದೇಶದಲ್ಲಿ? ಆಮೇಲೆ NarendraModi ಅವರು ಆದಿವಾಸಿಯವ್ರಿಗೆ ಕೊಟ್ಟಿರುವಷ್ಟು ಪ್ಯಾಕೇಜ್ ಯಾರಿಗೂ ಕೊಟ್ಟಿಲ್ಲ. ಬಿರ್ಸಾ ಮುಂಡಾ ಅವರ ವಿಗ್ರಹಕ್ಕೆ ಮಾಲಾರ್ಪಣೆ ಮಾಡಿ ಅವರ ಜನ್ಮ ಜಯಂತಿ ದಿವಸ ಅಲ್ಲಿಗೆ ಹೋಗಿ ಪ್ಯಾಕೇಜನ್ನು ಅನೌನ್ಸ್ ಮಾಡಿ ಬಂದರು. ಇವತ್ತಿನ ದಿವಸ ಜಾರ್ಖಂಡ್ಗೆ ಅಭಿವೃದ್ಧಿ ಪ್ಯಾಕೇಜ್ ಸಿಕ್ಕಷ್ಟು ಬೇರೆ ಯಾವ ರಾಜ್ಯಗಳಿಗೂ ಸಿಕ್ಕಿಲ್ಲ ಅನ್ನೋದು ಇವರಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಇವರು ಅಧ್ಯಯನ ಮಾಡಲಿಕ್ಕೂ ತಯಾರಿಲ್ಲ, ಆಗಿರುವಂಥ ಅನುಷ್ಠಾನವನ್ನು ಗಮನಿಸ್ಲಿಕ್ಕೂ ತಯಾರಿಲ್ಲ. ಇವರ ಬಳಿ ನೀಲನಕ್ಷೆಯೂ ಇಲ್ಲ. ಮುಂದೆ ಇವರ ಸರ್ಕಾರ ಬಂದ್ರೆ ನಾವು ಏನು ಮಾಡ್ತೀವಿ ಅಂತ ಕನಸು ಬಿತ್ತಲಿಕ್ಕೆ ಇವರ ಹತ್ರ ಏನೂ ಉಳಿದಿಲ್ಲ. ಹೋಗ್ಲಿ, ಇವ್ರು ಕನಸು ಬಿತ್ತಲಿಕ್ಕೆ ಇವ್ರ ಹತ್ರ ಏನು ಯೋಜನೆ ಇಲ್ಲ ಅಂತ ತಿಳ್ಕೊಳ್ಳಿ. ಈಗ NarendraModi ಸರ್ಕಾರದಲ್ಲಿ ಆಗಿರುವಂಥ ಲೋಪಗಳೇನು ಅದನ್ನು ಹೇಳಲಿಕ್ಕೂ ಇವ್ರ ಹತ್ರ ಏನೂ ಇಲ್ಲ. ಭ್ರಷ್ಟಾಚಾರದ ಆರೋಪವಿಲ್ಲ, ಆಡಳಿತ ವಿರೋಧಿ ಅಲೆ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು ಅಂತಂದ್ರೆ ಬಡವರು ಶ್ರೀಮಂತರದ್ದು ಕಿತ್ಕೊಂಡು ಬಡವರು ಕೊಡ್ತೀನಿ ಅಂತ ಸುಮ್ಮನೆ ಗಾಳಿಯಲ್ಲಿ ಗುಂಡನ್ನು ಹಾರಿಸ್ಬಿಡೋದು. ಅದನ್ನು RahulGandhi ಹೈದರಾಬಾದಲ್ಲಿ ಮಾಡಿದರು. ಹೈದರಾಬಾದಲ್ಲಿ ಮಾಡಿದ ಕೂಡ NarendraModi ಏನು ಮಾಡಿದರು? ಹಾಕಿದ್ದು ಒಂದೇ ಬಾಲು. ಅದನ್ನು ಯಾವ ರೀತಿ ಬಳಸ್ಕೊಂಡ್ರು ಅಂತಂದರೆ ಎಲ್ಲ ವಿಪಕ್ಷಗಳು ಏಕಕಾಲಕ್ಕೆ ಅರಚಾಡಲಿಕ್ಕೆ ಶುರು ಮಾಡಿಬಿಟ್ಟು. ಯಾವಾಗ ಇವರು ಅರಚಾಡ್ತಾರೆ? ಯಾವಾಗ ಈ ದೇಶದ ಹಿಂದೂಗಳು ವಲಸಿಗರ ಬಗ್ಗೆ, ಅಕ್ರಮ ವಲಸಿಗರ ಬಗ್ಗೆ ಮಾತಾಡ್ತಾರೋ, ಯಾವಾಗ ಈ ದೇಶದ ಬಹುಸಂಖ್ಯಾತರು ಶಾಂತಿ ಬಾಂಧವರ ಬಗ್ಗೆ ಮಾತಾಡ್ತಾರೋ, ಆವಾಗ ಅವರು ಕುಪಿತರಾಗಿಬಿಡ್ತಾರೆ. ನೀವು ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಅವ್ರ ಬಗ್ಗೆ ಪೇಟೆಂಟ್ ಇರೋದು ನಮ್ಮ ಹತ್ರ. ಯಾಕಂದ್ರೆ ಅವ್ರದ್ದು 25%, 30%, 40% ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿ ವೋಟ್ ಬ್ಯಾಂಕ್ ಇದೆ. ನೀವೇನಾದರೂ ಅದರ ಬಗ್ಗೆ ಮಾತಾಡ್ಬಿಟ್ರೆ ನಾವು ಸಹಿಸ್ಲಿಕ್ಕಾಗಲ್ಲ. ಅವ್ರು ಎಲ್ಲಾದರೂ ಕನಲ್ಲಿ ಹೋಗ್ಬಿಟ್ರೆ, ಅವ್ರಿಗೆಲ್ಲರ ಬೇಜಾರು ಆಗ್ಬಿಟ್ರೆ ಹೇಗೆ ಅನ್ನೋದೇ ಇವರ ಆಲೋಚನೆ ಆಗಿರುತ್ತೆ. ಆದ್ದರಿಂದ NarendraModi ಮಾತಾಡಿಕೊಳ್ಳಿ ಇವರಿಗೆ ಸಾಧ್ಯವೇ ಆಗೋದಿಲ್ಲ ಸಹಿಸ್ಕೊಳ್ಳಿಕ್ಕೆ. RahulGandhi ಅವರು ಮಾತನಾಡಂಥ ಮಾತಿಗೆ ಇವತ್ತು ಉಳಿದ ಎಲ್ಲರೂ ಆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಹಿಡಿದಿದ್ದಾರೆ. ಆ ಕಡೆ ನೋಡಿದರೆ ಮುತ್ಯ, ನಮ್ಮ ಗುಲ್ಬರ್ಗಾದ ಮುತ್ಯ ಇದ್ದಾರೆ MallikharjunKharge, ಅವ್ರು ಹೇಳ್ತಾರೆ ಒಂದು ಅಪಾಯಿಂಟ್ಮೆಂಟ್ ಕೇಳ್ತೀನಿ NarendraModi ಅವ್ರದ್ದು, ಅವರಿಗೆ ಮನವರಿಕೆ ಮಾಡಿಕೊಡ್ತೀನಿ. ಏನು ಮನವರಿಕೆ ಮಾಡಿಕೊಡ್ತೀರಿ? ನಮ್ಮ ಪ್ರಣಾಳಿಕೆಯಲ್ಲಿ ಏನಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ತೀನಿ. ಆ ಪ್ರಣಾಳಿಕೆ ನೋಡಿದರೆ ಮುಸ್ಲಿಂ ಲೀಗ್ನ ಪ್ರಣಾಳಿಕೆ ಇದ್ದ ಹಾಗಿರುವಂಥದ್ದು, ಘೋಷಣಾ ಪತ್ರ ಅಂತ ಹೇಳ್ತಾರೆ ಇವರು ಅದಕ್ಕೆ. ನ್ಯಾಯ ಅಂತ, ನ್ಯಾಯಪತ್ರ. ಯಾರಿಗೆ ನ್ಯಾಯ? ಬಹುಸಂಖ್ಯಾತ ಹಿಂದೂಗಳಿಗೆ ನ್ಯಾಯ ಅಲ್ಲ, ಇವರ ಓಲೈಕೆ ಏನಿದೆ ಅವರಿಗೆ ಮಾತ್ರ ನ್ಯಾಯ ಅದು ಅಂಥ ಆಲೋಚನೆ ಮಾಡುವಂಥದ್ದು. ಅವರ ಅಪಾಯಿಂಟ್ಮೆಂಟ್ ಬೇಕು. NarendraModi ಅವರಿಗೆ ಚುನಾವಣೆ ಮುಗಿಯೋವರೆಗೂ 15 ನಿಮಿಷ ಟೈಮ್ ಅವ್ರ ಹತ್ರ ಯಾರಿಗೂ ಭೇಟಿಯಾಗ್ಲಿಕ್ಕೆ ಸಿಗಲಾರದ ಸ್ಥಿತಿಯಲ್ಲಿದ್ದಾರೆ. ಇವರು ಭೇದಿಯಾಗಿ ಮನೆಯಲ್ಲಿ ಮಲ್ಕೊಂಡಿದ್ದಾರೆ ರಾಹುಲ್. ಈ 40, 42 ಡಿಗ್ರಿ, 43 ಡಿಗ್ರಿನಲ್ಲಿ ರಾಜಸ್ಥಾನದಲ್ಲಿ NarendraModi ಓಡಾಡ್ತಾ ಇದ್ರೆ, ಇಲ್ಲಿ ರಾಂಚಿ, ಜಾರ್ಖಂಡದ ರಾಂಚಿಯಲ್ಲಿ ಇವರ ಇಂಡಿಯಾ ಅಲಯನ್ಸ್ನ ಸಭೆಗೆ RahulGandhi ಬರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಇಲ್ಲ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಬರೋದಿಲ್ಲ ಅಂತಾರೆ. ಈ ಥರದ ಸ್ಥಿತಿಯಲ್ಲಿ ಇವರಿದ್ದಾರೆ. 82 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, 82 ಲೋಕಸಭಾ ಕ್ಷೇತ್ರದಲ್ಲಿ Bjp ಭಾರತೀಯ ಜನತಾ ಪಕ್ಷ ವಾಕ್ ಓವರ್ ಮಾಡ್ತಾ ಇದೆ. ಅಲ್ಲಿ ಕ್ಯಾಂಡಿಡೇಟನ್ನು ಹಾಕಿಲ್ಲ Congress ಪಕ್ಷ.
ಗೊತ್ತಿರಲಿ ನಿಮಗೆ, 268 ಸ್ಥಾನಗಳಿಗೆ ಮಾತ್ರ Congress ಸ್ಪರ್ಧಿಸ್ತಾ ಇದೆ. ಇನ್ನು ಹಬ್ಬಬ್ಬ ಅಂದ್ರೆ ಇನ್ನೊಂದು 20 ಸ್ಥಾನಗಳನ್ನು ಇವರು ಅನೌನ್ಸ್ ಮಾಡಬಹುದು. ಅಲ್ಲಿಗೆ 300 ಹತ್ರ ಬರೋದಿಲ್ಲ Congress ಪಕ್ಷ. ಇವರು NarendraModi ಅವರು ಕೆಳಗಿಳಿಬೇಕು ಅಂತ ಆಶಿಸ್ತಾರೆ. NarendraModi ಕೆಳಗಿಳಿಬೇಕು ಅಂದರೆ ನೀವು ಹೋಗಿ ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡಬೇಕು. ಯುದ್ಧ ಮಾಡ್ಲಿಕ್ಕೆ ಸಿದ್ಧ ಇಲ್ಲ. ಭಾಷಣ ಮಾಡುವಾಗ ಈ ರೀತಿ ಸುಳ್ಳುಗಳನ್ನು ಹೇಳ್ತೀರಿ. ನಿಮ್ಮ ಸುಳ್ಳುಗಳಿಗೆ ವಾಪಸ್ NarendraModi ಈ ರೀತಿ ಏಟನ್ನು ಕೊಡ್ತಾರೆ. ಕ್ರಿಕೆಟರ್ ವೆಂಕಟೇಶ್ ಪ್ರಸಾದ್ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಕ್ರಿಕೆಟ್ ಆಡ್ತಿರ್ತೀವಿ, ಒಬ್ರು ಗೆಲ್ಬೇಕು, ಒಬ್ರು ಸೋಲ್ಬೇಕು. ಗೆದ್ದ ಒಂದು ರನ್ ಎಷ್ಟಿದೆ ಅವನು ಡಿವೈಡ್ ಮಾಡಿ ಸೋತವ್ರು ಕೊಟ್ಬಿಡು ಅನ್ನೋದು ಆ ಥರ ಹೇಳಿದ್ದಾರೆ RahulGandhi ಅವರು. ಇದಕ್ಕಿಂತ ನಾಚಿಕೆಗೇಡಿನ ಸ್ಟೇಟ್ಮೆಂಟ್ ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಪರಿಹಾಸ್ಯ ಆಗುವಂಥದ್ದು ಈ ಸ್ಟೇಟ್ಮೆಂಟು ಹೇಳಿಕೆ ಅಂತ ಸ್ವತಃ ವೆಂಕಟೇಶ್ ಪ್ರಸಾದ್ ಕ್ರಿಕೆಟರ್ ಹೇಳಿದ್ದಾರೆ. ಅಲ್ಲಿಗೆ ಒಬ್ಬ ಕ್ರಿಕೆಟರ್ಗೆ ಈತನ ಧೋರಣೆ ಅರ್ಥ ಆಗತ್ತೆ. ಒಬ್ಬ ರಾಜಕಾರಣಿಯಾಗಿ ಈತನಲ್ಲಿ ಚಾಣಾಕ್ಷತೆಯೂ ಇಲ್ಲ, ಸಾಮಾಜಿಕ ಕಳಕಳಿಯೂ ಇಲ್ಲ ಅನ್ನೋದು ಸ್ಪಷ್ಟ ಆಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದನ್ನು ಮಾತ್ರ ಯಾವತ್ತೂ ಮರಿಬೇಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.